ಯಾರೀ ಪ್ರಿಯಾಂಕ್ ಖರ್ಗೆ? ಗುಲಾಮ್ತನದಿಂದ ಒಂದು ಕುಟುಂಬದ ದಾಸ್ಯಕ್ಕಿರ್ತಕ್ಕಂಥ ಒಬ್ಬ ದಾಸಿಗನ್ ಥರ ಇರೋ ವ್ಯಕ್ತಿ ಅವ. ಅವ್ರಿಗೇನ್ರಿ ಗೊತ್ತಿದೆ RSS BJP ಬಗ್ಗೆ? ಏ ಪ್ರಿಯಾಂಕಾ, ನಾವೇನು ಗೆಣಸ್ಕೆತ್ತ ಕೂತ್ಕೊಳ್ಳೋದಿಲ್ಲ. 20 ರಾಜ್ಯಗಳಲ್ಲಿ ನಾವು ಆಡಳಿತ ಮಾಡ್ತಾ ಇದ್ದೀವಿ. 240 ಜನ ಲೋಕಸಭಾ ಸದಸ್ಯರಿದ್ದೀವಿ, 100 ಜನ ರಾಜ್ಯಸಭಾ ಸದಸ್ಯರಿದ್ದೀವಿ ನಾವು, 1500 ಜನ MLAಗಳಿದ್ದೀವಿ, 130 ಜನ MLCಗಳಿದ್ದೀವಿ, 20 ರಾಜ್ಯದಲ್ಲಿ ಆಡಳಿತ ಮಾಡ್ತೀವಿ. ಏನು ಅನ್ಕೊಂಡ್ಬಿಟ್ಟಿದ್ರಿ? ಜುಜುಬಿ ಕರ್ನಾಟಕ ಬಿಟ್ಟು ಇನ್ನೊಂದು ರಾಜ್ಯದಲ್ಲಿ, ಎರಡು ರಾಜ್ಯದಲ್ಲಿ ಇಟ್ಕೊಂಡು ಏನು ನಿಮಗೆ ಜನ ಓಟ್ ಕೊಟ್ಬಿಟ್ರೆ ನಿಮ್ಮದೇ ರಾಜ್ಯ, ಏನು ಬೇಕಾದ್ರೂ ಮಾಡ್ಬೋದು ಅಂತ. ನಮಗೆ ನಂಬಿಕೆ ಇದೆ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಬಗ್ಗೆ. ಅಂಬೇಡ್ಕರ್ಗೆ ಗೊತ್ತಿತ್ತು, ಕಾಂಗ್ರೆಸ್ಸಿಗರು ಅಂಬೇಡ್ಕರ್ಗೆ ಹೀಗೆ ದ್ರೋಹ ಮಾಡಿದ್ರು, ಮೋಸ ಮಾಡಿದ್ರು, ಹೀಗೆ ಈ ದೇಶದೊಳಗಡೆ ಇರುವಂಥ ಎಲ್ಲ ಸಂಘಟನೆಗಳಿಗೆ ಮಾಡುತ್ತೆ ಅಂತ ಅಂಬೇಡ್ಕರ್ಗೆ ಗೊತ್ತಿತ್ತು. ಅಂಬೇಡ್ಕರ್ಗೆ ಮೋಸ ಮಾಡಿದಂಥ ಒಂದು ಕುಟುಂಬದ ಜೊತೆ ಇವತ್ತು ಒಬ್ಬ ದಲಿತನಾಗಿ ಇವತ್ತು ಗುಲಾಮ್ತನದಲ್ಲಿ ವರ್ತನೆ ಮಾಡ್ತಿದ್ದಾರೆ ಪ್ರಿಯಾಂಕ್ ಖರ್ಗೆ. ಅಂಬೇಡ್ಕರ್ಗೆ ಬೆಂಚೂರಿ ಆಗದಂತ
ಅನ್ಕೋಬೋದು. ನಿಜವಾಗ್ಲೂ ನಾನು ಈ ಒಂದು ವಿಚಾರವನ್ನು ತಡ್ಕೊಳ್ಳೋದಕ್ಕೆ ಆಗಿಲ್ಲ. ಆದರೂ ನಾನು ನನ್ನ ನಾಡು ನುಡಿಗೋಸ್ಕರ, ನನ್ನ ಕರ್ನಾಟಕದ ಭುವನೇಶ್ವರಿ ತಾಯಿಗೋಸ್ಕರ, ಕನ್ನಡಿಗರಿಗೋಸ್ಕರ, ನಮ್ಮ ನಾಡು ನುಡಿ ಜಲದಕ್ಕೋಸ್ಕರ ಏನೇ ಅದು ಸಮಸ್ಯೆ ಅಂತ ಬಂದಾಗ ಅದಕ್ಕೆ ಕೆಟ್ಟ ರೀತಿಯಲ್ಲಿ ಯಾರಾದರೂ ಮಾತಾಡಿದಾಗ ನಮ್ಮ ಕರ್ನಾಟಕದ ಬಗ್ಗೆ ಆಗಲಿ, ಕನ್ನಡಿಗರ ಬಗ್ಗೆ ಆಗಲಿ, ನಮ್ಮ ಒಂದು ನಾಡು ನುಡಿ ಜಲದ ವಿಚಾರ ಬಂದಾಗ ಧ್ವನಿ ಎತ್ತೋದು ಪ್ರತಿಯೊಬ್ಬರ ಕನ್ನಡಿಗರ ಕರ್ತವ್ಯ. ಇವತ್ತೇನೋ ಆ ಒಂದು ಅಧಿಕಾರದ ದಾಹದಿಂದ ಯಾರೋ BN Mahesh ಅಂತೇಳ್ಬಿಟ್ಟು ಯಾರೋ ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಮಾತಾಡೋವಾಗ ಅವರ ರಾಜಕೀಯ ಮಾಡ್ಕೊಳ್ಳಿ ಸ್ವಾಮಿ, ನಿಮ್ಮ ರಾಜಕೀಯ ಮಾಡ್ಕೊಳ್ಳಿ. ನೀವು ಕನ್ನಡಿಗರನ್ನ, ಕರ್ನಾಟಕವನ್ನ ಕೇವಲವಾಗಿ ಬಿಂಬಿಸೋದಾಗ್ಲಿ ಮಾತಾಡೋದಾಗ್ಲಿ ಅಂತ ಬಂದಾಗ ಕನ್ನಡಿಗರು ನಿಮಗೆ ಸರಿಯಾದ ಬುದ್ಧಿಯನ್ನು ಕಲಿಸ್ತಾರೆ. ನಾನು ಎಲ್ಲರಲ್ಲೂ ಹೋರಾಟಗಾರರಲ್ಲೂ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಆತ ಮಾತಾಡೋ ಒಂದು ರಾಜಕೀಯದ ತೆವಲಿಗೋಸ್ಕರ BN Mahesh Kumar ಅನ್ನೋರು, ಅವ್ರು ಯಾವ ಪಕ್ಷದವರೋ ಗೊತ್ತಿಲ್ಲ ನನಗೆ, ಯಾವ ಸಂಘನೋ ಗೊತ್ತಿಲ್ಲ, ಆದ್ರೂ ಕರ್ನಾಟಕವನ್ನ ಜುಜುಬಿ ಕರ್ನಾಟಕ ಅಂತ ಮಾತಾಡ್ತೀಯಲ್ಲಪ್ಪ, ಹಾಗಾದ್ರೆ ನೀನು ಗಡಿಪಾರ ಆಗ್ಬಿಡು, ನಮ್ಮ ರಾಜ್ಯದಲ್ಲಿರೋದಕ್ಕೆ ನೀನು ಲಾಯಕ್ಕಲ್ಲ, ಕನ್ನಡಿಗರು ನಿನ್ಗೆ ಅವಶ್ಯಕತೆ ಇಲ್ಲ ಅಂದ್ರೆ ಹೋಗ್ಬಿಡು ಉತ್ತರ ಕನ್ನಡ ಏನೋ ಉತ್ತರ ಪ್ರದೇಶಗೋ ಗುಜರಾತ್ಗೋ ಇಲ್ಲ ಹೊರದೇಶಕ್ಕಾದ್ರೂ ಹೋಗ್ಬಿಡು. ಮತ್ತೆ ಏನಕ್ಕೆ ಗೆಣಸ್ ಕೀಳಕ್ಕೆ ಅಂತ ಹೇಳ್ತಾ ಇದೆಯಲ್ಲ, ಗೆಣಸ್ ಕೀಳಕ್ಕಿದ್ಯಾ ನೀನು ಕರ್ನಾಟಕದಲ್ಲಿ? ನೀನ್ ಗೆಣಸ್ ಕೀಳಕ್ಕಿದ್ಯಾ? ಕನ್ನಡಿಗರನ್ನ ಕರ್ನಾಟಕವನ್ನ ಜುಜುಬಿ ಅಂತ ಹೇಳ್ತೀಯ ನೀನು. ನೀನು ಜುಜುಬಿ ರಾಜಕೀಯಕ್ಕೋಸ್ಕರ ಕರ್ನಾಟಕವನ್ನ ಕೇವಲ ಹೋಗಿ ಮಾತಾಡ್ತೀಯ. ಇಲ್ಲಿ ಅಧಿಕಾರ ಪಡ್ಕೊಂಡು, ಇಲ್ಲಿ ಕನ್ನಡಿಗರ ಭಿಕ್ಷೆಗನ್ನ ತಗೊಂಡು, ಕನ್ನಡಿಗರು ಕೊಟ್ಟಂತ ಭಿಕ್ಷೆಯಿಂದ ನೀನು ಅಧಿಕಾರ ತಗೊಂಡು ಅಧಿಕಾರದಿಂದ ಬದುಕಿ ಇವತ್ತು ನೀನು ಕರ್ನಾಟಕವನ್ನ ಜುಜುಬಿ ಕರ್ನಾಟಕ ಅಂತ ಮಾತಾಡ್ತೀಯ. ನೀನ್ ನಿಜವಾಗ್ಲೂ ನೀನು ಯಾವ ರೀತಿ ಅಂತ ಹೇಳಕ್ಕೂ ಗೊತ್ತಿಲ್ಲ, ಆದ್ರೆ ನೀನು ಕರ್ನಾಟಕದ ನೀರು ಕುಡ್ದಿಲ್ಲ ಅನ್ಕೊಂತೀನಿ. ಕರ್ನಾಟಕದಲ್ಲಿ ಬದುಕಿದಿರೋ ಇಲ್ವೋ ಗೊತ್ತಿಲ್ಲ, ಕರ್ನಾಟಕದ ಅನ್ನ ತಿಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಕರ್ನಾಟಕದ ನೆರಳು ತಗೊಂಡಿದ್ಯೋ ಗೊತ್ತಿಲ್ಲ, ಕರ್ನಾಟಕದ ಅನ್ನ ಏನೋ ಗಾಳಿ ನೀರು ಕುಡ್ದಿಲ್ಲ ಅನ್ಕೊಂತ ತಿಳ್ಕೊಂತೀನಿ ನಾನು. ಆ ಥರ ಇದ್ದಿದ್ರೆ ಈ ಕನ್ನಡಿಗರಿಗೆ, ಭುವನೇಶ್ವರಿ ತಾಯಿಗೆ ಅವಮಾನ ಮಾಡುವಂಥ ಕೆಲಸ ಮಹೇಶ್ ಕುಮಾರ್ ಅವರೇ, ನಿಮ್ಗೆ ಎಚ್ಚರಿಕೆ ಇರಲಿ. ನಿಮ್ಮ ನಾಲಿಗೆಯನ್ನ ತಾಳ್ಮೆಯಿಂದ ಇಟ್ಕೊಂಡು ಸರಿಯಾದ ರೀತಿಯಲ್ಲಿ ಇಟ್ಕೊಂಡು ಮಾತಾಡಿ. ಏನಾದರೂ ಮಾತಾಡುವಾಗ ಯೋಚನೆ ಮಾಡಿ ಮಾತಾಡಿ. ಕನ್ನಡಿಗರೇನು ಕಿವಿಗಳಿಗೆ ಬಟ್ಟೆ ಅದು ಹತ್ತಿ ಇಟ್ಕೊಂಡಿಲ್ಲ, ಕಣ್ಣಿಗೆ ಬಟ್ಟೆ ಕಟ್ಕೊಂಡಿಲ್ಲ. ಅರ್ಥ ಆಯ್ತಾ? ನಿಮ್ಮ ರಾಜಕೀಯದ ತೆವಲಿಗೋಸ್ಕರ ನಿಮ್ಮ ಏನೋನೋ ನಿಮಗೆ ಬಾಯಿಗೆ ಬಂದಾಗ ಮಾತಾಡೋದು ಬಿಡೋದಕ್ಕೆ ಕರ್ನಾಟಕವನ್ನ ಜುಜುಬಿ ಕರ್ನಾಟಕ ಅಂತ ಇವತ್ತು ಇಡೀ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿದೆ ಕರ್ನಾಟಕ. ಕರ್ನಾಟಕ ಅನ್ನೋದು ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದೆ. IT BTL ಆಗ್ಬೋದು, ಇಡೀ ದೇಶದ ಜನತೆ ಕರ್ನಾಟಕದಲ್ಲಿ ಬಂದು ಅನ್ನ ತಿಂತಾ ಇದ್ದಾರೆ. ನಿಮ್ಮಂತ ನಾಲಾಯಕ್ 420ಗಳಿಂದ ಇವತ್ತು ನಮ್ಮ ರಾಜ್ಯದ ಗೌರವವನ್ನು ಕಳೆಯುವಂತ ಕೆಲಸ. ನೀನು ಕನ್ನಡಿಗನಾಗಿ ಕರ್ನಾಟಕದಲ್ಲಿ ಅಧಿಕಾರ ತಗೊಂಡು ಕನ್ನಡಿಗನಾಗಿ ನೀನೇ ಜುಜುಬಿ ಕರ್ನಾಟಕ ಅಂದ್ರೆ, ಇವಾಗೆ ವಲಸೆ ಬಂದಿರೋ 420ಗಳು ಬೇವರ್ಸಿಗಳೆಲ್ಲ ನಮ್ಮ ಕರ್ನಾಟಕವನ್ನ ಕೇವಲವಾಗಿ ಮಾತಾಡ್ತಾ ಇದ್ದಾರೆ. ನೀವು ಕನ್ನಡಿಗರಾಗಿ ನೀವೇ ಈ ತರ ಕೇವಲ ಮಾತಾಡಿದ್ರೆ ನಿಮ್ಮನ್ನ ಕೆರ ಚಪ್ಪಲಿ ಎತ್ಕೊಂಡು ಬೂಟಲ್ಲಿ ಎತ್ಕೊಂಡು ಹೊಡಿಬೇಕು ಬೇವರ್ಸಿಗಳು. ನಿಮ್ಮ ರಾಜಕೀಯ ತೆವಲಿಗೋಸ್ಕರ ನಮ್ಮ ಕರ್ನಾಟಕವನ್ನ ಕೇವಲವಾಗಿ ಮಾತಾಡ್ತೀರಾ ಬೇವರ್ಸಿಗಳು ನೀವು. ನಿಮ್ಮಂಥವ್ರಿಗೆ ಚೀಮಾರೆ ಹಾಕ್ಬೇಕು, ಮಸಿ ಬೆಳಿಬೇಕು, ಬರೋವಾಗ ಹೋಗೋವಾಗ ಬೂಟ್ ಎತ್ಕೊಂಡು ಕೆರ ಎತ್ಕೊಂಡು ಹೊಡಿಬೇಕು ನಿಮ್ಗೆ. ನೀನೊಬ್ಬ ಕನ್ನಡಿಗನ? ಏಯ್, ನಿನ್ ರಾಜಕೀಯ ತಾಕತ್ತಿದ್ರೆ ನೀನ್ ಗೆಲ್ಲೋ, ಇಲ್ಲ ಜನಗಳಿಗೆ ಒಳ್ಳೇದ್ ಮಾಡಿದ್ರೆ ಜನರೇ ಆಯ್ಕೆ ಮಾಡ್ತಾರಯ್ಯ. ನಿಮ್ ರಾಜಕೀಯ ನಿಮ್ ಮನೇಲಿ ಇಟ್ಕೊಳ್ರಯ್ಯ. ಕರ್ನಾಟಕವನ್ನ ಜುಜುಬಿ ಅಂತ ಮಾತಾಡ್ತೀಯ ನೀನು. ರೂಪೇಶ್ ರಾಜಣ್ಣವರೇ, ನನ್ನ ಎಲ್ಲ ಕನ್ನಡ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊಂತೀನಿ, ಇಂಥ ನಾಲಾಯಕ ಬೇವರ್ಸಿಗಳಿಗೆ ಬುದ್ಧಿ ಕಲಿಸುವಂತ ಕೆಲಸ ಕರ್ನಾಟಕ ಕನ್ನಡಿಗರಿಗೆ ಕ್ಷಮೆ ಕೇಳಬೇಕು. ಇವನು ಕನ್ನಡಿಗರಿಗೆ ಕ್ಷಮೆಗೆ ಯಾಚನೆ ಮಾಡಬೇಕು.
ಜುಜುಬಿ ಕರ್ನಾಟಕ ಅಂತ ಮಾತಾಡ್ತೀಯ? ಎಲ್ಲಿಂದ ಬಂದವ್ರು ನೀವು ಹಾಗಾದ್ರೆ? ಹೊರದೇಶದಿಂದ ಬಂದಿದ್ದೀರಾ ರಾಜ್ಯ ಕರ್ನಾಟಕಕ್ಕೆ? ಹೊರದೇಶದವರ, ಹೊರ ರಾಜ್ಯದವರ ನೀವು? ನಾರ್ತ್ ಇಂಡಿಯಾದವರ ನೀವು? ಇಂಥ ನಾಲಾಯಕು ಆ ವಿಜ್ಞಾವಂತರು ಏನಂತಾರಲ್ಲ, ನಿಮ್ಗೆ ಜ್ಞಾನ ಅನ್ನೋದಿಲ್ಲ. ಯೋಚನೆ ಮಾಡಿ ಮಾತಾಡ್ರಿ. ಮಾತಾಡುವಾಗ ನಾಲ್ಗೆ ಬಿಗಿ ಹಿಡಿದು ಮಾತಾಡಿ. ಏನೋ ನಿಮ್ಗೂ ಅವ್ರಿಗಿರೋ ಈ ಒಂದು ವಿಚಾರದಲ್ಲಿ ಇದಕ್ಕೋಸ್ಕರ, ನಿಮ್ಮ ರಾಜಕೀಯದ ದಾಹಕ್ಕೋಸ್ಕರ, ಏಯ್ ಜನರು ಕನ್ನಡಿಗರು ಕರ್ನಾಟಕ ಜುಜುಬಿ ಅಲ್ಲ, ಕರ್ನಾಟಕ ಇಡೀ ವಿಶ್ವದಲ್ಲೇ ಮಾದರಿಯಾಗಿದೆ. ಕನ್ನಡಿಗರ ಗತ್ತು ವಿಶ್ವಕ್ಕೆ ಗೊತ್ತು ಅಂತ ಕನ್ನಡಿಗರು ವಿಶ್ವ ಕನ್ನಡ ಸಂಘಟನೆಗಳಿದ್ದಾವೆ. ವಿಶ್ವದಲ್ಲೇ ಕನ್ನಡಿಗರು ಯಾವುದೇ ದೇಶಕ್ಕೆ ಹೋದ್ರು ಅವ್ರದೇ ಆದಂತ ಒಂದು ಛಾಪನ್ನ ಮೂಡಿಸ್ತಾರೆ. ಕರ್ನಾಟಕ ಅಂದ್ರೆ ಭುವನೇಶ್ವರಿ ತಾಯಿಯ ಹೆಸರು ಇಡೀ ಪ್ರಪಂಚಕ್ಕೆ ದಾರಿ ಎಳೆದಿದ್ದಾರೆ. ಕನ್ನಡಿಗರಿಗೆ ಎದುರು ನಿಂತ್ಕೊಂಡವನು ಯಾವನು ಉದ್ಧಾರ ಆಗಿಲ್ಲ. ಯಾವನು ಮರ್ಯಾದಾಗೆ ನಾನು ಹೇಳ್ತಾ ಇದ್ದೀನಿ ಮಹೇಶ್ ಕುಮಾರ್ ಅವರೇ, ನೀವು ಕನ್ನಡಿಗರ ಪರವಾಗಿ ಏನು ಕನ್ನಡಿಗರಿಗೆ ಇವತ್ತು ನೀವು ಕರ್ನಾಟಕವನ್ನ ಜುಜುಬಿ ಅಂತ ಹೇಳಿದಿರ, ಅದನ್ನ ಕ್ಷಮೆಯಾಚನೆ ಆಗ್ಲೇಬೇಕು. ಎಲ್ಲ ಕನ್ನಡಿಗರಲ್ಲೂ ನಾನು ವಿನಂತಿ ಮಾಡ್ಕೊಂತೀನಿ, ಈ ಒಂದು ನಾಲಾಯಕ್ ಮಹೇಶ್ ಕುಮಾರ್ ಎಲ್ಲಿ ಸಿಕ್ಕಿದ್ರು ಮಸಿಯನ್ನ ಬಳೀರಿ. ಏನ್ ಅನ್ಕೊಂಡ್ಬಿಟ್ಟಿದ್ದೀರಿ ನೀವು? ಏನ್ ಪ್ರಜ್ಞಾವಂತರ ಅವಿಜ್ಞಾವಂತರ ನೀವು? ನಿಮ್ಮಂತ ಅವಿವೇಕಗಳಿಂದನೇ ಇವತ್ತು ನಮ್ಮ ರಾಜ್ಯಕ್ಕೆ ಗೌರವ ಕೊಡ್ತಾ ಕಳೀತಾ ಇರೋದು. ಏನೋ ಎಲ್ಲಿಂದ ಬಂದು ವಲಸೆ ಬಂದಿರೋ ನಾರ್ತ್ ಅವರು ಹಿಂದಿ ವಾಲಗಳು ಅವರು ಇವರು ನಮ್ಮ ರಾಜ್ಯನ ಆ ಥರ ಈ ಥರ ರಾಜ್ಯ ನೀವು ಕೇವಲವಾಗಿ ಮಾತಾಡ್ತಾ ಇದ್ದೀರಲ್ಲ, ನೀವೇ ಹಿಂಗ್ ಮಾತಾಡಿದ್ರೆ ಅವರೇ ಹಿಂಗೆ? ಮೊದಲು ನಿಮ್ಮನ್ನ ಹಾಕ್ಬೇಕು ಪರ್ಕೆ ಚಪ್ಪಲಿ ಎತ್ಕೊಂಡು ನಿಮ್ಮಂಥವ್ರನ್ನ. ಸ್ನೇಹಿತರೆ, ಇಂಥ ಕಚಡಗಳಿಗೆ ಬುದ್ಧಿ ಕಲಿಸಿ. ಏನೋ ನೋಡಿ, ಅದು ಒಂದು ಲೈವ್ ಫೇಸ್ಬುಕ್ಕಲ್ಲೂ ಎರಡನ್ನೂ ಶೇರ್ ಮಾಡಿದ್ದೀನಿ ನಾನು. ಇದನ್ನ ಲೈವ್ ಹಾಕಿದ್ದೀನಿ, ಮತ್ತೆ ಅದನ್ನ ಫೇಸ್ಬುಕ್ಕಲ್ಲೂ ಹಾಕಿದ್ದೀನಿ, ಕೇಳಿ. ನನ್ನ ಪೇಜಲ್ಲೇ ಹಾಕಿದ್ದೀನಿ. ಇದನ್ನ ಎಲ್ರಿಗೂ ಶೇರ್ ಮಾಡಿ, ಇಡೀ ಕರ್ನಾಟಕದ ಜನತೆಗೆ ಗೊತ್ತಾಗ್ಲಿ ಇವ್ರ ಬಂಡವಾಳ, ಇವ್ರು ಮಾಡೋ ರಾಜಕೀಯ. ಏ, ನಾನು ಯಾವುದೇ ಪಕ್ಷದ ಏಜೆಂಟ್ ಅಲ್ಲಯ್ಯ, ಯಾವುದೇ ಪಕ್ಷದ ಏಜೆಂಟು ಅಲ್ಲ, ಏನೂ ಅಲ್ಲ. ನಾನು ಇತ್ತೀಚೆಗೆ ಏನೋ ಮೀಸಲಾತಿ ಬಂತು ಅಂತ ಒಂದು ಗೌರವ ಕೊಡೋಕ್ಕೋಸ್ಕರ ಇಬ್ಬರು ಮೂವರಿಗೆ ಒಂದು ಗೌರವ ಸನ್ಮಾನ ಮಾಡಿರ್ತೀನಿ ಅಷ್ಟೇ. ನಾನು ಯಾವತ್ತೂ ಒಂದು ಜೆಂಡಾ ಇಟ್ಕೊಂಡು ಒಂದು ಪಕ್ಷದ, ನಾನು ಪಕ್ಷದ ಏಜೆಂಟ್ ಅಲ್ಲ, ಗುಲಾಮ ಅಲ್ಲ.
ಆಯ್ತಾ? ಬಾಬಾ ಸಾಹೇಬ್ರ ಹೆಸರೆತ್ತಕ್ಕೂ ಏಕ್ತಾ ಇಲ್ಲ ನಿಮ್ಗೆ. ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ತೀರಾ? ಇವತ್ತೇನಾದ್ರೂ ದೇಶವನ್ನ ಹಾಳು ಮಾಡ್ತಾ ಇರೋದು ನೀವು ನೋಡ್ತಾ ಇದ್ದೀವಿ. ಈ ಮಾತುಗಳಲ್ಲೇ ಗೊತ್ತಾಗುತ್ತೆ ನಮ್ಗೆ, ನಮ್ಮ ರಾಜ್ಯಕ್ಕೆ ಯಾವ ರೀತಿ ಗೌರವವಾಗಿ ನಡ್ಕೊಂತಾ ಇದ್ದೀರಾ, ಗೌರವದಿಂದ ಇದ್ದೀರಾ ಅಂತ. ಸ್ನೇಹಿತರೆ, ಇದನ್ನೆಲ್ಲ ಶೇರ್ ಮಾಡಿ. ಈ ಏನು BN Mahesh Kumar ಅನ್ನೋನು ಯಾವ ಊರು, ಯಾವ ಕ್ಷೇತ್ರನ, ಯಾವ ಪಕ್ಷನ ನನಗೆ ಗೊತ್ತಿಲ್ಲ. ಆದ್ರೆ ಕನ್ನಡದ ವಿಚಾರವಾಗಿ, ಕರ್ನಾಟಕದ ವಿಚಾರವಾಗಿ ಬಂದ್ರೆ ಸರಿಯಾದ ಬುದ್ಧಿ ಕಲಿಸ್ಬೇಕು. ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊಂತೀನಿ, ಈ ನಾಲಾಯಕ್ ಮಹೇಶ್ ಕುಮಾರ್ ಅವ್ರದ್ದು ಏನೋ ಇವತ್ತು ಏನೋ ಮಾತಾಡಿದ್ದಾನೆ ಜುಜುಬಿ ಕರ್ನಾಟಕ ಅಂತ, ಇದನ್ನ ಎತ್ತಿಡೀರಿ. ನಾನೀಗಾಗಲೇ ಮಾಧ್ಯಮದವ್ರಿಗೂ ನಾನು ಕಳಿಸ್ತೀನಿ. ಇವು ಮಾತಾಡೋ ಉದ್ರೇಕದಿಂದ ಕನ್ನಡಿಗರನ್ನ, ಕರ್ನಾಟಕವನ್ನ ಅವಮಾನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ. ಇವನಿಗೆ ಸರಿಯಾದ ಬುದ್ಧಿ ಕಲಿಸಿ ಇಡೀ ಕರ್ನಾಟಕ ಜನತೆಗೆ ಕ್ಷಮೆ ಯಾಚನೆ ಮಾಡಬೇಕು. ಏನೋ ತಪ್ಪಾಯ್ತು ಅಂತ ಕೇಳ್ಕೊಳ್ಳೋರ್ಗು ಯಾರು ಬಿಡಬೇಡ್ರಿ ಅಂತೇಳಿ ನಾನು ವಿನಂತಿ ಮಾಡ್ಕೊಂತೀನಿ. ದಯವಿಟ್ಟು ಇವ್ರು ಯಾವ ಕ್ಷೇತ್ರ ಅಂತ ನನಗೆ ತಿಳಿಸಿ. ನಾನು ರಾಜಕೀಯದವನಲ್ಲ, ಇವ್ನ ಹಿನ್ನೆಲೆ ಏನೋ ಗೊತ್ತಿಲ್ಲ. ಇನ್ನೇನು ದೊಡ್ಡ ಸ್ಟೇಟ್ ಫಿಗರು, ನ್ಯಾಷನಲ್ ಫಿಗರ್ ಅನ್ಕೊಂಡ್ಬಿಟ್ಟಿದ್ದಾನೆ. ನಮ್ಮ ನಾಡು ನುಡಿ ಜಲದ ವಿಚಾರ ಯಾವನೇ ತಗೊಂಡ್ರೋ ಯಾವನಿಗೂ ಮರ್ಯಾದೆ ಇಲ್ಲ, ಮರ್ಯಾದೆ ಕೊಡೋದು ಇಲ್ಲ. ನಾವು ಒಬ್ಬ ಕರ್ನಾಟಕದ ಹೋರಾಟಗಾರರಾಗಿ, ಕನ್ನಡಿಗರಾಗಿ, ಕನ್ನಡದ ಅನ್ನ ತಿಂದು ಭುವನೇಶ್ವರಿ ತಾಯಿ ಆಶೀರ್ವಾದ ತಗೊಂಡು ನಾಡು ನುಡಿ ಜಲಕ್ಕೋಸ್ಕರ ಹೋರಾಟ ಮಾಡ್ತಾ ಇರ್ತಕ್ಕಂಥ ಹೋರಾಟಗಾರರು ನಾವು. ಈ ಒಂದು ನಾಡು ನುಡಿ ಜಲದ ವಿಚಾರ ಬಂದಾಗ ಯಾವ ಒಂದು ಬೇವರ್ಸಿಗೂ ನಾವು ಗೌರವ ಕೊಡಲ್ಲ, ಮರ್ಯಾದೆ ಕೊಡಲ್ಲ. ಅಂಬೇಡ್ಕರ್ ಅವ್ರ ಹೆಸರು ಹೇಳೋದಕ್ಕೂ ನೀನು ಅನ್ಲಾಯಕ್ಕು. ಅಂಬೇಡ್ಕರ್ ಹೆಸರು ತಗೊಂತಾ ಇದೀಯ, ಈ ತರ ಕಚಡ ಮಾತು ಮಾತಾಡ್ಕೊಂಡು ಅಂಬೇಡ್ಕರ್ ಅವ್ರಿಗೆ ಅಪಮಾನ ನೀನ್ ಮಾಡ್ತಾ ಇದೀಯಾ? ಅಂಬೇಡ್ಕರ್ ಅವಮಾನ ನೀನ್ ಮಾಡ್ತಾ ಇದೀಯಾ? ಜುಜುಬಿ ಕರ್ನಾಟಕ ಅಂತ ಹೆಸರು ಪದ ಬಳಸ್ತೀಯಲ್ಲ, ನೀನ್ ಯಾವ ಜುಜುಬಿ ಲೀಡ್ರಯ್ಯ ನೀನು? ಯಾವ ಜುಜುಬಿ ಅಧಿಕಾರಿನಯ್ಯ ನೀನು? ಯಾವ ಜುಜುಬಿ ರಾಜಕಾರಣಿನಯ್ಯ ನೀನು? ಯಾವ ಜುಜುಬಿ ನೀನು? ಜುಜುಬಿ ಕರ್ನಾಟಕ ಅಂತ ಹೆಸರು ಬಳೀತೀಯ. ಕರ್ನಾಟಕದ ಅನ್ನ ಬೇಕು, ಕರ್ನಾಟಕದ ನೀರು ಬೇಕು, ಕನ್ನಡಿಗರ ಓಟ್ ಬೇಕು, ಎಲ್ಲ ಬೇಕು. ಜುಜುಬಿ ಕರ್ನಾಟಕ ಅನ್ನೋ ಪದ ಬಳಸ್ತೀಯ. ನಿಮ್ಮಂತ ನಾಲಾಯಕ ಬೇವರ್ಸಿಗಳಿಂದಾನೇ ಇವತ್ತು ನಮ್ಮ ರಾಜ್ಯದ ಗೌರವ ಘನತೆ ಎಲ್ಲ ಹಾಳಾಗ್ತಾ ಇರೋದು, ಎಲ್ಲ ಹಾಳಾಗ್ತಾ ಇದೆ ಸ್ನೇಹಿತರೆ.
ಇವರು ಯಾರೋ ನಾರ್ತ್ ಇಂಡಿಯಾದವರು ಅವ್ರನ್ನೆಲ್ಲ ಓಡಿಸ್ಬೇಕಾಗಿರೋದು, ಗಡಿಪಾರ್ ಮಾಡ್ಬೇಕಾಗಿರೋದು ಇಂಥ ಬೇವರ್ಸಿಗಳನ್ನ. ನಮ್ಮ ನಾಡಲ್ಲೇ ನುಡಿಯಲ್ಲೇ ನಾನು ನುಡಿ ಜಲ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿ ನಾವು ನಿಮ್ಗೋಸ್ಕರ ರಕ್ಷಣೆ ಮಾಡಿ ನೀವು ಓಟಿನ ಬ್ಯಾಂಕ್ ಮಾಡಿಕೊಂಡು ನೀವು ಓಟ ಮಾಡಿಸ್ಕೊಂಡು ರಾಜಕಾರಣ ಪಡೆದುಕೊಳ್ಳೋದಕ್ಕೋಸ್ಕರ ಜನರನ್ನ ಅವಮಾನ ಮಾಡ್ತಾ ಇದ್ದೀರ. ನೀವು ಕನ್ನಡಿಗರನ್ನ, ಕರ್ನಾಟಕವನ್ನ ಅಗೌರವ ಕೊಡುವಂತ ಕೆಲಸ ಮಾಡ್ತಾ ಇದ್ದೀರಾ. ದಯವಿಟ್ಟು ಎಲ್ಲ ದಲಿತ ಪರ, ಕನ್ನಡ ಪರ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊಂತೀನಿ, ಇಂಥ ಒಂದು ಪ್ರಜ್ಞೆ ಇಲ್ಲದೆ ಮಾತಾಡ್ತಕ್ಕಂಥ ಒಂದು ವ್ಯಕ್ತಿಗಳನ್ನ ಸರಿಯಾದ ಬುದ್ಧಿ ಕಲಿಸ್ಬೇಕು. ಇವನು ಕರ್ನಾಟಕದ ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಅಪಮಾನ ಮಾಡಿದ್ದಾನೆ ಇವತ್ತು. ಕ್ಷಮೆ ಯಾಚನೆ ಮಾಡೋವರೆಗೂ, ಕ್ಷಮೆ ಕೇಳೋವರೆಗೂ ಇವನ್ ಯಾರು ಬಿಡ್ಬೇಡ್ರಿ. ದಯವಿಟ್ಟು ಇಂಥ ಬೇವರ್ಸಿಗಳು ಯಾವನೇ ಆಗ್ಬೋದು, ಯಾವ ಪಕ್ಷದವನೇ ಆಗ್ಲಿ, A to Z ಇಂಥ ಪಕ್ಷದವನಂತಲ್ಲ, ನಾಡು ನುಡಿ ಜಲದ ವಿಚಾರ ಬಂದಾಗ ಬಾಬಾ ಸಾಹೇಬ್ರಿಗೆ ಅಪಮಾನ ಮಾಡೋ ಕೆಲಸ ಮಾಡೋಕ್ ಬಂದಾಗ ಇವನ್ ಇಂಥರ ಮಾತಾಡೋ ಮಾತುಗಳು ಅಂಬೇಡ್ಕರ್ ಅವ್ರನ್ನೇ ಹೆಸರು ತಗೊಂತಾನೆ. ಈ ತರ ಅಲ್ಕ ಕೆಲಸ ಮಾಡಿ ಅಲ್ಕ ಮಾತುಗಳು ಮಾತಾಡ್ಕೊಂಡು, ಕಚಡ ಮಾತುಗಳು ಮಾತಾಡ್ಕೊಂಡು ಇವತ್ತು ಅಂಬೇಡ್ಕರ್ ಅವರ ಹೆಸರು ತಗೊಂತಾನೆ, ದುರ್ಬಳಕೆ ಮಾಡ್ತಾ ಇದ್ದಾನೆ ಇವನು. ನಿಮ್ಮನ್ನ ಗಡಿಪಾರ್ ನಿಮ್ಮನ್ನ ಮಾಡ್ಬೇಕು ಮೊದಲು. ಹೋಗಯ್ಯ ಅಲ್ಲೆಲ್ಲಾದ್ರು ಬೇರೆ ಬೇರೆ ರಾಜ್ಯಕ್ಕೋ ಇಲ್ಲ ಬೇರೆ ದೇಶಕ್ಕೆ ಹೋಗ್ಬಿಡು. ಮತ್ತೆ ಜುಜುಬಿ ಕರ್ನಾಟಕದಲ್ಲಿ ಯಾಕಿದ್ಯಾ? ಜುಜುಬಿ ರಾಜಕಾರಣಿ ನೀನು. ಸ್ನೇಹಿತರೆ, ದಯವಿಟ್ಟು ಇದನ್ನ ಎಲ್ರಿಗೂ ಶೇರ್ ಮಾಡಿ. ಈಗಾಗ ನಾನು ಮಾಧ್ಯಮದವ್ರಿಗೂ ಕಳಿಸ್ತೀನಿ, ಮಾಧ್ಯಮ ಮಿತ್ರರು ತುಂಬಾ ಜನ ಇದ್ದಾರೆ, ಆಯ್ತಾ? ನಾನು ಎಲ್ರಿಗೂ ಶೇರ್ ಮಾಡ್ತೀನಿ. ದಯವಿಟ್ಟು ಇಂಥ ಇವನು ನೀವು ನಿಜವಾಗ್ಲೂ ಬಾಬಾ ಸಾಹೇಬ್ರಿಗೆ ಗೌರವ ಕೊಡಂಗಿದ್ರೆ, ಕನ್ನಡದ ಅನ್ನ ತಿಂದು ಇಲ್ಲಿ ತಂದೆ ತಾಯಿ ಆಶೀರ್ವಾದ ಪಡ್ಕೊಂಡಿದ್ರೆ ಅವನು ಕ್ಷಮೆ ಯಾಚನೆ ಮಾಡ್ತಾನೆ. ಇಲ್ಲ ಅಂದ್ರೆ ಹೋಗ್ಲಿ ಉತ್ತರ ಭಾರತಕ್ಕೆ, ಹಿಂದಿವಾಲಗಳ ಜೊತೆ ಹೋಗಿ ಬದುಕೊಳ್ಳಿ. ಮಾತಾಡುವಾಗ ಪ್ರಜ್ಞೆಯಿಂದ ನಾಲ್ಗೆಯನ್ನ ಬಿಗಿ ಹಿಡಿದು ಮಾತಾಡಬೇಕು, ಯಾರೇ ಆಗ್ಲಿ, ಇನ್ಕ್ಲೂಡಿಂಗ್ ನನ್ನೂ ಸೇರಿ. ನಾನು ಮಾತಾಡ್ತಾ ಇರೋದು ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ. ನೀ ಮಾಡಿರೋ ತಪ್ಪನ್ನ ಖಂಡಿಸ್ತಾ ಇದ್ದೀನಿ, ಸರಿ ಮಾಡ್ಕೋ. ತಪ್ಪಾಯ್ತು ಅಂತ ಸಾರ್ವಜನಿಕರಲ್ಲಿ, ಮಾಧ್ಯಮಗಳಲ್ಲಿ ತಪ್ಪಾಯ್ತು ಅಂತ ಕೇಳ್ಕೊಳ್ಳೋವರೆಗೂ ನಿನ್ನನ್ನು ಬಿಡಲ್ಲ, ಬರ್ದಿಟ್ಕೋ.
ಎಷ್ಟು ಅಂತ ನೀವೇ ಈ ತರ ಕೇವಲವಾಗಿ ಮಾಡಿದ್ರೆ, ಕೇವಲವಾಗಿ ನಡ್ಕೊಂಡ್ರೆ ಹೆಂಗ್ರಿ ಬೇರೆಯವರು? ನೀವು ಸಮಾಜವನ್ನ ತಿದ್ದೋರು, ನೀವು ಸಮಾಜವನ್ನ ಕಟ್ಟೋರು, ಸಾಮಾಜಿಕವಾಗಿ ತಿಳುವಳಿಕೆ ಇರ್ತಕ್ಕಂಥವ್ರು ನೀವು. ನೀವೇ ಇವತ್ತು ಜುಜುಬಿ ಕರ್ನಾಟಕ ಅನ್ನೋ ಪದ ಬಳಸಿದ್ರೆ ಇನ್ನು ಹೊರ ರಾಜ್ಯದವ್ರಿಗೆ ಯಾವ ರೀತಿ ಇರುತ್ತೆ? ಇದನ್ನ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಇವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿ. ಇವರು ಯಾರೋ, ಇವ್ರು ನನ್ಗೆ ಗೊತ್ತೂ ಇಲ್ಲ, ರಾಜಕಾರಣಿ ಅಂತ ತಿಳ್ಕೊಂತೀನಿ. ಏನೋ ಕರ್ನಾಟಕವನ್ನ ಜುಜುಬಿ ಅನ್ನೋ ಪದ ಬಳಸ್ತಾನೆ, ಕನ್ನಡದ ಅನ್ನ ತಿಂತಾನೆ, ಕನ್ನಡಿಗರ ಓಟ್ ಭಿಕ್ಷೆ ಬೇಡ್ತಾನೆ. ಇಂಥವ್ನು ಇವತ್ತು ಕರ್ನಾಟಕವನ್ನ ಕೇವಲವಾಗಿ ಮಾತಾಡ್ತಾನೆ. ಹಾಗಾದ್ರೆ ದಯವಿಟ್ಟು ಇದು ಏನೋ ಯಾರೋ ಮಹೇಶ್ ಕುಮಾರ್, BN Mahesh Kumar ಅಂತಣ್ಣ, ಅವ್ನು ಯಾವ ಪಕ್ಷದವನೋ ಗೊತ್ತಿಲ್ಲ. ಮಹೇಶ್ ಕುಮಾರ್ ಅನ್ನೋವನು ಮಾತಾಡ್ತಾ ಇದ್ದಾನೆ. ಯಾರೋ ಯಾರ್ಯಾರಿಗೋ ಗಲಾಟೆಗಳಾಗಿದೆಯಂತೆ, ಯಾರೋ ಪ್ರಿಯಾಂಕ್ ಖರ್ಗೆ ಅವ್ರಿಗಂತೆ, ಮತ್ತೆ ಇವನ್ಗೆ ಮಹೇಶ್ ಕುಮಾರ್ ಅನ್ನೋನು ಏನೋ ಮಾತಾಡ್ತಾ ಇದ್ದಾನೆ. ಜುಜುಬಿ ಕರ್ನಾಟಕ ಅಂತ ಪದ ಬಳಸ್ತಾ ಇದ್ದಾನೆ ದೇವರಾಜಣ್ಣವ್ರೆ. ಇವನ್ ಸರಿಯಾದ ಬುದ್ಧಿ ಕಲಿಸಿ, ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಬಳಸ್ತಾ ಇದ್ದಾನೆ. ಈ ತರ ಎಲ್ಲ ಕಚಡ ಮಾತು ಮಾತಾಡಿ ಬಾಬಾ ಸಾಹೇಬ್ ಭಕ್ತನಾಗಿ ನಟನೆ ಮಾಡ್ತಾನೆ. ಲೈವ್ ನಾನು ಫೇಸ್ಬುಕ್ ಅಲ್ಲಿ ಹಾಕಿದ್ದೀನಿ. ನನ್ನ ಫೇಸ್ಬುಕ್ ಅಲ್ಲಿ ಅವ್ರು ಮಾತಾಡಿರೋ ವಿಚಾರವನ್ನ ಲೈವ್ ಫೇಸ್ಬುಕ್ ಅಲ್ಲೂ ಹಾಕಿದ್ದೀನಿ. ದಯವಿಟ್ಟು ವೀಕ್ಷಣೆ ಮಾಡಿ. ಯಾವ ವಿಚಾರ ಅಂತ ಸಂಪೂರ್ಣವಾಗಿ ಮಾಹಿತಿ ಇದೆ ನೋಡಿ ಸ್ನೇಹಿತರೆ. ಅದನ್ನ ಶೇರು ಕೂಡ ಮಾಡಿದ್ದೀನಿ. ಹೂಡಿ ಚಿನ್ನಿ ಅಂತ ನನ್ನ ಫೇಸ್ಬುಕ್ ಪೇಜ್ ಇದೆ, ಅದರಲ್ಲಿ ಶೇರು ಮಾಡಿದ್ದೀನಿ. ದಯವಿಟ್ಟು, ತುಂಬಾ ನೋವಾಗುತ್ತೆ. ಇವಾಗೆ ನಮ್ಮ ಕನ್ನಡಿಗರು ನಮ್ಮ ರಾಜ್ಯದ ಗೌರವ ಘನತೆ ಎಲ್ಲ ಬಂದು ಹೊರ ರಾಜ್ಯದಿಂದ ಬಂದು ಕಳೀತಾ ಇದ್ದಾರೆ. ಗಾಂಜಾ, ಗುಟ್ಕಾ, ಮಾಫೀಮ್, ಇನ್ನೊಂದು ಮತ್ತೊಂದು ಇದು ಮಾಡ್ಕೊಂಡು ಬಳಸ್ಕೊಂಡು ನಮ್ಮ ಕನ್ನಡಿಗರ ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಇವರೇ, ಇಂಥ ರಾಜಕಾರಣಿಗಳೇ. ಅದಕ್ಕೆ ಎಲ್ಲರೂ ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ. ನಮ್ಮ ದೇವರಾಜಣ್ಣವರು ಲೈನಲ್ಲಿ ಇದ್ದಾರೆ, ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಣ್ಣ, ನಾನು ಅದು ವಿಡಿಯೋ ನಿಮಗೆ ಇದು ಮಾಡ್ತೀನಿ ನೋಡಿ ಅಣ್ಣ. ಶೇರ್ ಮಾಡ್ತೀನಿ. ಇದನ್ನು ಶೇರ್ ಮಾಡಿ ದಯವಿಟ್ಟು ಎಲ್ರಿಗೂ.